ಹಾಯ್ ಸ್ನೇಹಿತರೆ, ನಮಸ್ಕಾರ. Gunashri Manju Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಎಲ್ಲಿದ್ದೀವಿ ಅಂತಂದರೆ ವಾಟರ್ ಫಾಲ್ಸ್ ಕೊಚ್ಚಿ ಎಂಟ್ರೆನ್ಸಲ್ಲಿ ಅದ್ರ ಬಾಗಿಲಿನಲ್ಲಿ ಇದ್ದೀವಿ. ಯಾವ ಥರ ಇದೆ ಅಂತ ನಿಮಗೆ ಇದು ಇವತ್ತು ತೋರಿಸ್ಕೊಡ್ತಾ ಇದ್ದೀವಿ ನಾವು. ಇದು ವಾಟರ್ ಮೆಟ್ರೋ ಒಂದು ಎಕ್ಸ್ಪೀರಿಯೆನ್ಸು. ಕರ್ನಾಟಕದ ಅಲ್ಲ, ಕರ್ನಾಟಕ ಅಲ್ಲ, ಭಾರತದ ಮೊಟ್ಟ ಮೊದಲ ವಾಟರ್ ಫಾಲ್ಸ್ ವಾಟರ್ ಮೆಟ್ರೋ ಇದು. ಕರ್ನಾಟಕದಲ್ಲಿ ಫಸ್ಟ್ನೇಟ್ಗೆ ಇದು ವಾಟರ್ ಮೆಟ್ರೋ ಸ್ಟಾರ್ಟ್ ಆಯಿತು ಕೊಚ್ಚಿನಲ್ಲಿ ಅಂತೆ. ನೋಡಿ ಸ್ನೇಹಿತರೆ, ನಮ್ಮ ಫ್ರೆಂಡ್ಸ್ ಇವರೆಲ್ಲ ಒಳಗಡೆ ಹೋಗ್ತಾ ಇದ್ದೀವಿ, ಎಂಟ್ರೆನ್ಸಲ್ಲಿದ್ದೀವಿ. ನೋಡಿ, ಎಲ್ಲರೂ ಹಾಯ್ ಮಾಡ್ತಾವ್ರೆ. ನನ್ನ ಸ್ನೇಹಿತರು, ಇದನ್ನೆಲ್ಲ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, ಅವ್ರು ಹಾಯ್ ಮಾಡಿರೋದ. ನೋಡಿ, ಒಳಗಡೆ ಹೋಗ್ತಾ ಇದ್ದೀವಿ, ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, metro station, metro, water metro, ಕೇರಳದ ವಾಟರ್ ಮೆಟ್ರೋ KWM ಯಾವ ಥರ ಇದೆ. ಭಾರತದ ಕೇರಳದ ಗ್ರೇಟರಿ ಕೊಚ್ಚಿ ಪ್ರದೇಶಕ್ಕೆ ಸೇವೆ ಸಲ್ಲಿಸುವ ದೋಣಿ ಸಾರಿಗೆ ವ್ಯವಸ್ಥೆಯಾಗಿದೆ ಇದು. ನೋಡಿ ಒಳಗಡೆ ಸ್ನೇಹಿತರೆ, ಇದು ವಾಟರ್ ಮೆಟ್ರೋದಲ್ಲಿ ಟಿಕೆಟು ಯಾವ ಕಡೆ, ಈ ಕಡೆ, ಈ ಕಡೆ ತಗೊಬೇಕು ಅನಿಸುತ್ತೆ. ಟಿಕೆಟ್ ತಗೊತಾ ಇದ್ದಾರೆ. ನಾವು ಕ್ರಿಸ್ಮಸ್ ಆದಮೇಲೆ ಹೋಗಿದ್ದು. ಅದು ನೋಡಿ, ಕ್ರಿಸ್ಮಸ್ದು ಡಿಸೈನ್ ಏನೋ ಮಾಡಿದ್ರು ಅನಿಸುತ್ತೆ ಆ ವಾಟರ್ ಮೆಟ್ರೋದಲ್ಲಿ ಕೊಚ್ಚಿನಲ್ಲಿ. ಒಳಗಡೆ ಸ್ಟೇಷನ್ ಅದು. ನೋಡ್ತಾ ಇದ್ದೀವಿ ನೋಡಿ ಸ್ನೇಹಿತರೆ, ಯಾವ ಥರ ಮಾಡಿದ್ದಾರೆ ಅಂತ. ಎಲ್ಲರೂ ಲೈನಲ್ಲಿ ಹೋಗಿ ಟಿಕೆಟ್ ತಗೊತಾ ಇದ್ದಾರೆ, ತಗೊತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಟಿಕೆಟ್ ತಗೊಳಕ್ಕೆ ಅಂತ ಕ್ಯೂನಲ್ಲಿ ನಿಂತಿದ್ದೀವಿ ನಾವು. ಅದ್ರ ಒಳಗಡೆ ಹೋಗೋಕ್ಕೆ ಟಿಕೆಟ್ ತಗೊಬೇಕು ಫಸ್ಟು. ಅದು ನಮ್ಮ ಮೆಟ್ರೋ ಇದೆಯಲ್ಲ, ಮಾಮೂಲಿ ಮೆಟ್ರೋ ಆ ಥರ ಅಲ್ಲ. ಹೋಗಿ ಟಿಕೆಟ್ ಅವ್ರು ಕೊಡ್ತಾರೆ. ಒಂದು ಟಿಕೆಟ್ ಬಂದ್ಬಿಟ್ಟು 50 ರುಪೀಸು. ನೋಡಿ ಸ್ನೇಹಿತರೆ, ಅವ್ರ ಹತ್ರ ಟಿಕೆಟ್ ಕೇಳಿ ನಮ್ಮ ಸ್ನೇಹಿತರೊಬ್ಬರು ತಗೊತಾ ಇದ್ದಾರೆ ಟಿಕೆಟ. ನೋಡಿ, ಟಿಕೆಟ್ ಬಂದು ಈ ಥರ ಇರುತ್ತೆ ಸ್ನೇಹಿತರೆ, ಕೇರಳ ಮೆಟ್ರೋದು. ನೋಡಿ, ಅದು ಅಷ್ಟೇ, ಟಿಕೆಟಲ್ಲಿ ಪಂಚ್ ಮಾಡಿ ಹೊರಗಡೆ ಬರಬೇಕು. ಅವ್ರಿಗೆ ತೋರಿಸಿದ್ರೆ ಕೊಡ್ತಾರೆ. ನೋಡಿ ಲೈನಲ್ಲಿ, ನೋಡಿ ಕ್ಯೂನಲ್ಲಿ ಹೋಗ್ತಾ ಇರಬೇಕಿಲ್ಲ, ಈ ಥರ ಕ್ಯೂ ಇದೆ, ಒನ್ ಬೈ ಒನ್, ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಹೋಗೋ ಥರ. ಅದೇ ಥರ ಲೈನಲ್ಲಿ ಹೋಗ್ಬೇಕು ನಾವು. ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾರೆ, ಅವ್ರ ಹಿಂದೆ ನಾನು ಹೋಗ್ತಾಯಿದ್ದೀನಿ ವೀಡಿಯೋ ಮಾಡಿಕೊಂಡು. ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ ಸ್ನೇಹಿತರೆ, ಭಾರತದ ಮೊದಲ ನೀರಿನ ಮೆಟ್ರೋ ವ್ಯವಸ್ಥೆಯನ್ನು ಮತ್ತು ಏಷ್ಯಾದ ಈ ಗಾತ್ರದ ಮೊದಲ ಸಮುದ್ರ ಜಲ ಸಾರಿಗೆ ವ್ಯವಸ್ಥೆಯಂತೆ ಇದು ಸ್ನೇಹಿತರೆ.
ಇದು ಸ್ನೇಹಿತರೆ 38 ಟರ್ಮಿನಲ್ಗಳನ್ನು ಮತ್ತು 76 ಕಿಲೋಮೀಟರ್ಗಳಷ್ಟು ವ್ಯಾಪ್ತಿಯನ್ನು 16 ಮಾರ್ಗಗಳಲ್ಲಿ ಕಾರ್ಯನಿರ್ವಹಿಸುವ 78 ಬ್ಯಾಟರಿ ಚಾಲಿತ ಎಲೆಕ್ಟ್ರಿಕ್ ಹೈಬ್ರಿಡ್ ದೋಣಿಗಳ ಪ್ಲೇಟ್ ಮತ್ತು ಕೊಚ್ಚಿಯ 10 ದ್ವೀಪ ಸಮುದಾಯಗಳನ್ನು ಮುಖ್ಯವಾಗಿ ಭೂಭಾಗದಲ್ಲಿ ಸಂಪರ್ಕಿಸುತ್ತದೆ. ನೋಡಿ ಸ್ನೇಹಿತರೆ, ಇದು ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಅಲ್ಲಿರೋವೆಲ್ಲ ಅವೆಲ್ಲ ಫುಲ್ ಎಲ್ಲ ವಾಟರ್ ಮೆಟ್ರೋ ನಿಮ್ಮ ಸ್ನೇಹಿತರೆ ಅವು. ನೋಡಿ ಒಳಗಡೆ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ. ನೋಡಿ ಒಳಗಡೆ ಎಂಟ್ರೆನ್ಸು AC ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಅದು AC ಒಳಗಡೆ ಎಂಟ್ರೆನ್ಸು. ಸೀದಾ ಒಳಗಡೆ ಹೋದರೆ ಹೇಗಿದೆ ಗೊತ್ತಾ ಸ್ನೇಹಿತರೆ, ನೋಡಿ ಯಾವ ಥರ ಇದೆ ಅಂತ. ತುಂಬ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ತುಂಬ ಸ್ಪೇಸ್ ಇದೆ ಜಾಸ್ತಿ. ನೋಡಿ ನಮ್ಮ ಸ್ನೇಹಿತರು ಅಷ್ಟೊಂಥರ ಇರೋದ್ರಿಂದ ನೋಡಿ ಎಲ್ಲರೂ ಕೂಡ ಆ ಕಡೆ ಈ ಕಡೆ ತಿರುಗಾಡ್ತಾವ್ರೆ. ನೋಡಿ ಸ್ನೇಹಿತರೆ, ಫುಲ್ ಎಲ್ಲ ಯಾವ ಥರ ಇದೆ ಅಂತಂದರೆ ಫುಲ್ ಎಲ್ಲ AC ಸ್ನೇಹಿತರೆ, ಒಂದು ಸ್ವಲ್ಪನೂ ಕೂಡ ಎಲ್ಲೂ ಇದಿಲ್ಲ. ನೋಡಿ ಅಲ್ಲಿ ಆ ಡಿಸ್ಪ್ಲೇಲಿ ಅದ್ರ ಒಳಗಡೆ ಯಾವ ಥರ ಚಾಲನೆ ಮಾಡಬೇಕು ಅಂತ ಅಲ್ಲಿ ಆ ವೀಡಿಯೋದಲ್ಲಿ ಹೇಳ್ಕೊಡ್ತಾರೆ, ಯಾವ ಥರ ಸೇಫ್ಟಿ ವೈಸ್ ಇರಬೇಕು ಏನು ಎತ್ತ ಅಂತ. ನೋಡಿ ಅವ್ರು ಹೇಳ್ತಾ ಇದ್ದಾರೆ, ಆ ವಾಯ್ಸ್ ನಾನು ಮ್ಯೂಟ್ ಮಾಡಿದ್ದೀನಿ. ಸೇಫ್ಟಿ ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ ಅವರು. ಇದು ಸ್ನೇಹಿತರೆ ಮುಖ್ಯವಾಗಿ ಭೂಭಾಗದಿಂದ ಸಂಪರ್ಕಿಸಿ ಇದು ಕೊಚ್ಚಿ ಮೆಟ್ರೋದಿಂದ ಸಂಯೋಜಿಸಲ್ಪಟ್ಟ ಮತ್ತು ಸಾರಿಗೆ ಪ್ರವೇಶವು ಸೀಮಿತವಾಗಿರುವ ನದಿಗಳು ಉದ್ದಕ್ಕೂ ಉಪನಗರಗಳಿಗೆ ಫೆರಿ ಸೇವೆಯನ್ನು ಕಾರ್ಯನಿರ್ವಹಿಸುತ್ತವೆ ಸ್ನೇಹಿತರೆ. ಇದರ ಸ್ಥಳೀಯ ಹೆಸರು Kochi water Metro. ಇದರ ಮಾಲೀಕರು ಯಾರು ಅಂದರೆ ಕೇರಳ ಸರ್ಕಾರ. ಸ್ಥಳೀಯರು ಕೊಚ್ಚಿ ಮತ್ತು ಕೇರಳ, ಭಾರತ. ಇದರ ಸಿಸ್ಟಮ್ ಉದ್ದ ಎಷ್ಟಿದೆ ಅಂತಂದರೆ ಸ್ನೇಹಿತರೆ 76 ಕಿಲೋಮೀಟರ್ 47 ಮೈಲಿ. ಸರಾಸರಿ ವೇಗ 8 ಗಂಟೆಗೆ 15 ಕಿಲೋಮೀಟರ್ ಹೋಗುತ್ತಂತೆ ಸ್ನೇಹಿತರೆ. ಇದು ವಾಟರ್ ಮೆಟ್ರೋ. ಉನ್ನತ ವೇಗ 10 ಗಂಟೆಗಳಿಂದ 10 ಗಂಟೆಗಳಂತೆ ಸ್ನೇಹಿತರೆ. ಇದು ವಾಟರ್ ಮೆಟ್ರೋ ಯಾವ ಥರ ಯಾವಾಗ ಇಸ್ವಿಲಿ ಶುರುವಾಯಿತು ಅಂದರೆ ಸ್ನೇಹಿತರೆ 2016ರಲ್ಲಿ ನಿರ್ಮಾಣ ಪ್ರಾರಂಭವಾಯಿತಂತೆ.
ಮತ್ತು ಮೈಟಲ್ ಮತ್ತು ಇನ್ಫೋ ಪಾರ್ಕ್ ನಡುವೆ ಮೊದಲ ಮಾರ್ಗವನ್ನು ಫೆಬ್ರವರಿ 2021ರಲ್ಲಿ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಉದ್ಘಾಟಿಸಿದ್ರಂತೆ. ಅದನ್ನು ಅನಧಿಕೃತವಾಗಿ 25 ಏಪ್ರಿಲ್ 2023ರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಉದ್ಘಾಟಿಸಿ ಮತ್ತು ಪ್ರಯಾಣಿಕರಿಗೆ ತೆರೆಯಲಾಯಿತಂತೆ ಸ್ನೇಹಿತರೆ. ಕೊಚ್ಚಿ ಮೆಟ್ರೋ ಇನ್ನೂ ತುಂಬ ಮಾಡಬೇಕಂತೆ ಸ್ನೇಹಿತರೆ. 2035ಕ್ಕೆ ಪೂರ್ಣಗೊಳ್ಳುತ್ತಂತೆ. ಇದನ್ನು ವಿಶ್ವದಲ್ಲೇ ಅಳವಡಿಸಲಾಗುತ್ತಿದೆ. ಅತಿ ದೊಡ್ಡ ಎಲೆಕ್ಟ್ರಿಕ್ ಬೋಟ್ ಮೆಟ್ರೋ ಸಾರಿಗೆ ಮೂಲ ಸಂಪರ್ಕ ಎಂದು ವಿಸ್ತರಿಸಲಾಗಿದೆ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಇನ್ನು ಒಳಗಡೆ ಹೋಗ್ತಾ ಇದ್ದಾರೆ ಅವರು, ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ನೋಡಿ ಸ್ನೇಹಿತರೆ, ಒಳಗಡೆ ನೀರು, ನಾವು ಅದ್ರ ಒಳಗಡೆ ಇರೋದು ಮೆಟ್ರೋದ ಒಳಗಡೆ ಯಾವ ಥರ ಇದೆ ಅಂತ ನೋಡಿ ಸ್ನೇಹಿತರೆ. ದೂರದಲ್ಲೆಲ್ಲ ಸುಮಾರು ಬೋಟ್ಗಳೆಲ್ಲ ಓಡಾಡ್ತವೆ, ಅದನ್ನು ನಾವು ನೋಡ್ತಾ ಇದ್ದೀವಿ. ನೋಡಿ ನೋಡಿ ಎಷ್ಟು ನಿಧಾನಕ್ಕೆ ಹೋಗ್ತಾ ಇದೆ ನೋಡಿ ಸ್ನೇಹಿತರೆ. ನೀರಿನ ಮೇಲೆ ಸ್ನೇಹಿತರೆ ನಾವು ಹೋಗ್ತಾ ಇರೋದು, ಭೂಮಿ ಮೇಲೆಲ್ಲ. ನೋಡಿ, ತುಂಬ ಇಷ್ಟ ಆಗುತ್ತೆ ವಿಡಿಯೋ. ಯಾರಾದರೂ ಕೂಡ ಈ ವಿಷಯ ವಿಡಿಯೋ ನೋಡ್ತಾ ಇದ್ದರೆ, ಈ ವಿಡಿಯೋ ಇಷ್ಟ ಏನಾರು ಆದರೆ ನಿಮಗೆ ಹೊಸ ಸಬ್ಸ್ಕ್ರೈಬ್ ಇದಿಲ್ಲ ಅಂದರೆ, ಹೊಸ ವ್ಯೂಸ್ ಏನಾರು ನಿಮ್ಗೆ ಏನಾರು ಇಷ್ಟ ಆದರೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೂ ಕೊಚ್ಚಿಲಿರೋ ತುಂಬ ತುಂಬ ವೀಡಿಯೋಗಳು ನಮ್ಮ ಹತ್ರ ಇದೆ, ಆಮೇಲೆ ಹೋಗಿರೋದ್ರಿಂದ ಆ ವಿಡಿಯೋ ನಿಮಗೆ ಇನ್ನೂ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದ್ರ ಒಳಗಡೆಯಿಂದ ನಾನು ವೀಡಿಯೋ ಮಾಡ್ತಾ ಇರೋದು. ಎಷ್ಟು ದೊಡ್ಡ ಸಮುದ್ರ, ಫೋರ್ತ್ ಕೊಚ್ಚಿ ಬೀಚ್ ಅನ್ಸುತ್ತೆ, ಬೀಚ್ ಸ್ನೇಹಿತರೆ ಇದು. ನೋಡಿ ಒಳಗಡೆ ಎಲ್ಲ ಆರಾಮಾಗೆಲ್ಲ ಕುತ್ಕೊಬೋದು, AC ಇದೆ ಸ್ನೇಹಿತರೆ. ಯಾವುದೇ ರೀತಿ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕೂಡ ಸೇಫ್ಟಿಯಿಂದ ಇದೆ ಸ್ನೇಹಿತರೆ ಇದು. ನೀವು ಯಾರಾದರೂ ಕೊಚ್ಚಿ ಕಡೆ ಬಂದರೆ ಇದನ್ನೊಂದು ಎಕ್ಸ್ಪೀರಿಯೆನ್ಸ್ ಮಾಡಿ ಸ್ನೇಹಿತರೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನೋಡಿ ಸ್ನೇಹಿತರೆ, ಇದು ದೊಡ್ಡದು ಸ್ನೇಹಿತರೆ ಬೋಟು, ಎಷ್ಟು ದೊಡ್ಡದಿದೆ ನೋಡಿ, ತುಂಬ ದೊಡ್ಡದು ಸ್ನೇಹಿತರೆ. ಇದರೊಳಗಡೆ ನೋಡಿ ಸ್ನೇಹಿತರೆ, ಆ ಕಡೆ ಯಾವ ಥರ ಇದೆ ಪ್ರಕೃತಿ ಅನ್ನೋದು. ಏನು ಹತ್ರಕ್ಕೆ ಬಂದು ನಾವು ದಡ ಸೇರಕ್ಕೆ ಹತ್ತತ್ರ ಬಂದಿದ್ದೀವಿ ಸ್ನೇಹಿತರೆ. ನೋಡಿ, ಸೇಫ್ಟಿದು ಕೂಡ ಇದೆ ಸ್ನೇಹಿತರೆ. ಅಲ್ಲಿ ಪಟ್ಟಣ ಪಾಸ್ ಆಯ್ತು ನೋಡಿ ಅದು. ನೋಡಿ ಸ್ನೇಹಿತರೆ, ದೊಡ್ಡದು ಸ್ನೇಹಿತರೆ, ಇದು ಕಂಟೈನರ್ ಇಳಿಸ್ತಾರಲ್ಲ ಅದು ದೋಣಿ ಸ್ನೇಹಿತರೆ, ಅದು ದೂರದಲ್ಲಿ ಕಾಣ್ತಾ ಇರೋದು. ನೋಡಿ ನೋಡಿ ಸ್ನೇಹಿತರೆ, ದೊಡ್ಡದು ಒಳಗಡೆ ನೀರು ನೋಡಿ ಸ್ನೇಹಿತರೆ. ಓಕೆ, ಅಲ್ಲಿ ನೋಡಿ ಸ್ನೇಹಿತರೆ, ದೊಡ್ಡದು ಮೀನಲ್ಲಿ ಅಲ್ಲಿ ಅಲ್ಲಿ ಎಗರುತ್ತಾ ಇದೆ ನೋಡಿ ಸ್ನೇಹಿತರೆ. ಅದು ತುಂಬ ದೊಡ್ಡದು ಸ್ನೇಹಿತರೆ ಅದು. ನೀನು ಹತ್ತತ್ರ ಬಂದು ನೋಡಿ ನೋಡಿ ಸ್ನೇಹಿತರೆ, ಇಲ್ಲಿ ದೊಡ್ಡ ಮೀನು ನೋಡಿ ನೋಡಿ ಸ್ನೇಹಿತರೆ, ಯಾವ ಥರ ಎದುರ್ತಾ ಇದೆ ಅಲ್ಲಿ. ಕಂಪ್ಲೀಟ್ ಆಯಿತು ಸ್ನೇಹಿತರೆ. ಇದು ವಾಟರ್ ಮೆಟ್ರೋ ಹೊರಗಡೆ ಹೋಗ್ತಾ ಇದ್ದೀವಿ ನಾವೀಗ. Thank you. ತುಂಬ ಕೊನೆವರೆಗೂ ನೋಡಿ ಸ್ನೇಹಿತರೆ, ಕೊನೆವರೆಗೂ ನೋಡಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ತಪ್ಪದೇ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ, ಪ್ಲೀಸ್. ನೋಡಿ ಸ್ನೇಹಿತರೆ ಇದು.